Hello everyone, ಪ್ರಶ್ನೆ ಸಂಖ್ಯೆ ನಲವತ್ತೇಳು, ಜರಾಯು ಎಂದರೇನು? ಇದರ ಕಾರ್ಯವೇನು? ಮಾನವನ ದೇಹದಲ್ಲಿ ವೃಷಣಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣ ಚೀಲದಲ್ಲಿ ಕಂಡುಬರುತ್ತವೆ ಏಕೆ? ನೋಡಿ, ಇದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೇಳಿರುವಂತಹ ಪ್ರಶ್ನೆ. ಮೊದಲನೇದಾಗಿ ನೋಡೋಣ. ಜರಾಯು ಗರ್ಭಕೋಶದ ಗೋಡೆಯಲ್ಲಿ ಹುದುಗಿರುವ ತಟ್ಟೆಯಂತಹ ವಿಶೇಷ ಅಂಗಾಂಶವನ್ನ ಜರಾಯು ಎನ್ನುವರು. ನೋಡಿ, ತಟ್ಟೆಯಂತಹ ವಿಶೇಷ ಅಂಗಾಂಶ ಗರ್ಭಕೋಶದ ಗೋಡೆಯಲ್ಲಿರುವಂಥದ್ದು. ಇದರ ಕಾರ್ಯ ಏನು? ಇದು ಭ್ರೂಣಕ್ಕೆ ತಾಯಿಯ ರಕ್ತದ ಮೂಲಕ ಪೋಷಕಾಂಶಗಳನ್ನ ಒದಗಿಸುತ್ತೆ. ಹಾಗೆ ಭ್ರೂಣದಲ್ಲಿ ಉಂಟಾಗುವಂತಹ ಒಂದು ತ್ಯಾಜ್ಯ ಪದಾರ್ಥಗಳನ್ನ ರಕ್ತಕ್ಕೆ ಸೇರಿಸುತ್ತೆ. ಸೊ ಇವು ಆ ಜರಾಯುವಿನ ಕಾರ್ಯಗಳು. ಹಾಗಾದ್ರೆ ಮಾನವನ ದೇಹದಲ್ಲಿ ವೃಷಣಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣ ಚೀಲಗಳಲ್ಲಿದೆ, ಕಾರಣ ಏನು? ಅದು ದೇಹದ ವೀರ್ಯಾಣುಗಳ ಉತ್ಪಾದನೆಗೆ ದೇಹದ ಒಂದು ಉಷ್ಣತೆಗಿಂತ ಕಡಿಮೆ ಒಂದು ಉಷ್ಣತೆ ಅಗತ್ಯ ಇದೆ. ಆದ್ರಿಂದ ವೃಷಣ ಚೀಲಗಳಲ್ಲಿ ಏನಾಗಿರುತ್ತೆ, ಆ ಒಂದು ಉಷ್ಣತೆಯ ಮಟ್ಟ ಕಡಿಮೆ ಇರುತ್ತೆ. ಅದು ಆ ವೀರ್ಯಾಣುಗಳ ಉತ್ಪಾದನೆಗೆ ಸಹಾಯಕವಾಗಿದೆ. Thank you.